ಓಕೆ, ನೀವು ಅಮೃತಧಾರೆ ಅಂತ ಹೇಳಿದ್ರಿ ಮೇಡಮ್. ಈ ಅಮೃತಧಾರೆ ನಿಜವಾಗ್ಲೂ ಬಹಳಷ್ಟು ಚೆನ್ನಾಗಿದೆ ಮೇಡಮ್. ಯಾಕಂತ ಹೇಳಿದ್ರೆ ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮ ಅಂತ ಹೇಳಿ ಮೊದಲಿಂದ ನಾವು ಹೇಳ್ತಾನೆ ಬಂದಿದ್ದೀವಿ. ಸೊ ಅಮೃತಧಾರೆ ಬಗ್ಗೆ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾಯ್ತು ಅಂತ ಹೇಳಿದ್ರೆ ಯಾವಾಗ ಪ್ರಾರಂಭವಾಯಿತು, ಹೇಗೆ ಮೇಡಮ್?
ಇದು 22ನೇ ಇಸ್ವಿ ಮಾರ್ಚ್ 8, ಅಂದರೆ ಮಹಿಳಾ ದಿನಾಚರಣೆ ದಿನನೇ ಇದು ಲೋಕಾರ್ಪಣೆ ಆಗಿದ್ದು. ಆಮೇಲೆ ಇದು ಅಮೃತಧಾರೆ ಈಗ ನಮ್ಮ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಇದು ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಅಂತ ಹೇಳ್ತೀವಿ. ಅದು ಪಬ್ಲಿಕ್ ಸೆಕ್ಟರ್ ಹಾಸ್ಪಿಟಲಲ್ಲಿ, ಪ್ರೈವೇಟ್ ಸೆಕ್ಟರಲ್ಲಿ ಬೇರೆ ಇತ್ತು, ಪಬ್ಲಿಕ್ ಸೆಕ್ಟರಲ್ಲಿ ಇದು ಒಂದೇ. ಈಗ 3.5 ವರ್ಷದಿಂದ ನಾವು ಇದು ನಡೀತಾ ಇದೆ. ಬಹಳ ತುಂಬ ಚೆನ್ನಾಗಿ ನಡೀತಾ ಇದೆ. ಇವಾಗ ಎಷ್ಟೋ ಏನಂದರೆ ಇದು ಇದರಲ್ಲಿ ಎಷ್ಟು ಜನ ಇದು, ಆಮೇಲೆ ಫ್ರೀ ಆಫ್ ಕಾಸ್ಟ್ ಎವ್ರಿಥಿಂಗ್, ಮುಂಚೆನೇ ಹೇಳ್ಬಿಡ್ತೀನಿ. ಯಾರ ಹತ್ರ ನಾವು ದುಡ್ಡು ತೊಗೊಳೋದಿಲ್ಲ, ದುಡ್ಡು ಕೊಡೋದಿಲ್ಲ, ಏನೂ ಇಲ್ಲ. ಎಷ್ಟೋ ಜನ ತಾಯಂದರು ಡೊನೇಟ್ ಮಾಡ್ತಾರೆ. ಇದು ನಮ್ಮ ಇನ್ ಹೌಸ್ ತಾಯಂದರು ಸಹ ಡೊನೇಟ್, ಅಂದರೆ ಅವ್ರ ಮಗುಗೆ ಹಾಲು ಕುಡಿಸಿ ಆದಮೇಲೆ ಎಕ್ಸ್ಟ್ರಾ ಇರೋದನ್ನ ಡೊನೇಟ್ ಮಾಡ್ತಾರೆ. ಆ್ಯಂಡ್ ಬಹಳಷ್ಟು ಜನ ಹೊರಗಡೆ ಹೀಗೆ ಮೀಡಿಯಾದಲ್ಲಿ ವರ್ಡ್ ಆಫ್ ಮೌತು ಮತ್ತು ಮೀಡಿಯಾದಿಂದ ಎಲ್ಲ ಜನಗಳಿಗೆ ಗೊತ್ತಾಗಿ ಬಹಳಷ್ಟು ಜನ ಲೀಟರ್ ಗಟ್ಟಲೆ ಡೊನೇಟ್ ಮಾಡ್ತಾರೆ ತಾಯಂದರು. ಅಂದರೆ ಎಕ್ಸ್ಟ್ರಾ ಅವರು ಎಲ್ಲ ಕಲೆಕ್ಟ್ ಮಾಡಿ ಫ್ರೀಸ್ ಮಾಡಿ ಇಟ್ಟಿರ್ತಾರೆ, ಡೀಪ್ ಫ್ರೀಸ್ ಮಾಡಿ ಅದನ್ನು ತಂದು ಕೊಡ್ತಾರೆ. ಆಮೇಲೆ ಒಬ್ಬರು ಫಾರಿನ್ನಿಂದ ಯಾರೋ ಬಂದಿದ್ರು, ಒಂದು ವಾರಕ್ಕೆ ಮೀಟಿಂಗ್ ಅಂತ ಬಂದಿದ್ರು ಯಾರೋ ನೆದರ್ಲ್ಯಾಂಡಿಂದ ಒಂದು lady, she also donated few litres ಇಲ್ಲಿಗೆ.
okay.
ಸೊ ಈ ಥರ ಅದು ಇದರ ಒಂಥರ ಇದು ಡೊನೇಷನ್ನಲ್ಲೇ ನಡೀತಾ ಇದೆ. ನಾವು ಇದನ್ನ ಏನಂದ್ರೆ ಹೊರಗಿನವ್ರಿಗೆ ಯಾರಿಗೂ ಕೊಡಲ್ಲ, ನಮ್ಮ ಇನ್ ಹೌಸು. ಯಾಕಂದರೆ ನಮ್ಮ NICU ಅಲ್ಲಿ ಪ್ರಿಮೆಚೂರ್ ಮಕ್ಕಳು ತುಂಬ ಇರುತ್ತೆ. ಆ ಪ್ರಿಮೆಚೂರ್ ಮಕ್ಕಳಿಗೆ ಅವ್ರ ತಾಯಿ ಅಂದರೆ ಹಾಲು ಸಾಕಾಗೋದಿಲ್ಲ. ಅದು ಅಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಈ ಹಾಲನ್ನ ನಾವು ಉಪಯೋಗ ಮಾಡ್ಕೋತೀವಿ. ಇವಾಗ 1 or 2 days, ಇವಾಗ ಡೆಲಿವರಿ ಆದಮೇಲೆ ಕೆಲವು ಮಕ್ಕಳಿಗೆ ತಾಯಂದ್ರಿಗೆ ಹಾಲು ಬರೋದಿಲ್ಲ, ಅಂಥ ಟೈಮಲ್ಲಿ ಯೂಸ್ ಮಾಡ್ಕೋತೀವಿ. ಆಮೇಲೆ ಕೆಲವು ಅಬಂಡೆಂಟ್ ಬೇಬೀಸ್ ಇರುತ್ತೆ, ಕೆಲವರು ಮಗು ಬೇಡ ಅಂತ ಅಂದರೆ ಈ ಪಾಕ್ಸೋ ಕೇಸಸ್ ಎಲ್ಲ ಇರುತ್ತೆ ಕೆಲವೊಂದು, ಅವರು ಬಿಟ್ಟು ಹೋಗ್ತಾರೆ. ಇಂಥ ಮಕ್ಕಳಿಗೆ ಏನಾಗುತ್ತೆ ಅಂತಂದರೆ 1 ತಿಂಗಳು 2 ತಿಂಗಳು NICU ಅಲ್ಲಿ ಇರುತ್ತಲ್ಲ ಅಂಥ ಮಕ್ಕಳಿಗೆ. ಆಮೇಲೆ ತಾಯಂದರು ICU ಅಲ್ಲಿ ಇರ್ತಾರೆ, ಅವರು ಕ್ರಿಟಿಕಲ್ ಇರ್ತಾರೆ, ಅವರು ಹಾಲು ಕುಡಿಸೋ ಇದರಲ್ಲಿರಲ್ಲ, ಪರಿಸ್ಥಿತಿಲಿರಲ್ಲ, ಅಂಥ ಮಕ್ಕಳಿಗೆಲ್ಲ ನಾವು ಇದನ್ನು ಉಪಯೋಗ ಮಾಡ್ಕೊಡ್ತೀವಿ. But totally free of cost.
ಅಂದ್ರೆ ಸರಿಸುಮಾರು ಕಳೆದ 3.5 ವರ್ಷದಿಂದ ಎಷ್ಟು ಜನ ಮಕ್ಕಳಿಗೆ ಈ ಒಂದು ಸೌಲಭ್ಯ ದೊರಕಿದೆ ಮೇಡಮ್, ತಮ್ಮ ಒಂದು ಅಂದಾಜಿನ ಪ್ರಕಾರ?
3,500ಕ್ಕಿಂತ ಹೆಚ್ಚು ಮಕ್ಕಳಿಗೆ ನಾವು ಇದನ್ನು ಕೊಟ್ಟಿದ್ದೀವಿ.
ಓಕೆ.
ಇದನ್ನು ಲೀಟರ್ ಗಟ್ಟಲೆ ಕಲೆಕ್ಟ್ ಆಗಿತ್ತು ಅದನ್ನೆಲ್ಲ, ಅದು ಲೀಟರ್ ಅಂಕಿಅಂಶ ನಿಮಗೆ ಮಾಹಿತಿ ಕೊಡ್ತಾರೆ ಅವರು ಅಷ್ಟೊಂದು. ಸೊ ಇದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ, ಅಂದರೆ ಅದಕ್ಕೆ ಒಂದು ಪ್ರಾಸೆಸ್ ಇದೆ. ಇದು ಸುಮ್ಮನೆ ಇಸ್ಕೊಂಡ್ಬಿಟ್ಟು ಬೇರೆಯವ್ರಿಗೆ ಕೊಡೋದು ಆ ಥರ ಇಲ್ಲ, ಅದಕ್ಕೊಂದು ಪ್ರಾಸೆಸ್ಸೇ ಇದೆ. ಅದನ್ನು ಕಲೆಕ್ಟ್ ಮಾಡಿ ಡೀಪ್ ಫ್ರೀಸ್ ಮಾಡಿ, ಆಮೇಲೆ ಪೂಲಿಂಗ್ ಅಂತ ಮಾಡ್ತಾರೆ. ಆಮೇಲೆ ಅದಕ್ಕೂ ಮುಂಚೆ ಮೈಕ್ರೋಬಯಾಲಜಿಕಲ್ ಟೆಸ್ಟಿಂಗ್ ಆಗುತ್ತೆ, ಅದಾದಮೇಲೆ ಪ್ಯಾಶ್ಚರೈಸೇಷನ್ ಮಾಡಿ, ಪ್ಯಾಶ್ಚರೈಸೇಷನ್ ಆದಮೇಲೆ ಮತ್ತೆ ಟೆಸ್ಟಿಂಗ್ ಮಾಡಿಬಿಟ್ಟು ಆಮೇಲೆ ಡೀಪ್ ಫ್ರೀಸ್ ಮಾಡಿರ್ತಾರೆ. ಸೊ ಯೂಶ್ವಲಿ ಒಂದು ಸಲದ್ದು ಇದನ್ನು 6 months store ಮಾಡ್ಬೋದು.
ಓಕೆ.
ಆಮೇಲೆ ಇನ್ನೂ ಒಂದೇನು ಹೇಳಬೇಕಂತಂದರೆ, ನಾನು ಈ ವೃತ್ತಿನಿರತ ಇವಾಗ ಕೆಲ್ಸಕ್ಕೆ ಬರಬೇಕು, ಇವಾಗ ಕೆಲವು ಕಡೆ 3 ತಿಂಗಳು ಇರುತ್ತೆ ರಜಾ, ಕೆಲವು ಕಡೆ 6 ತಿಂಗಳು ಇರುತ್ತೆ. ಏನು ಮಾಡ್ತಾರೆ ತಾಯಿಂದರು ಹಾಲು ಕುಡ್ಸೋದು ಬಿಡಿಸ್ಬಿಡ್ತಾರೆ. ಆ ಥರ ಮಾಡಬಾರ್ದು ಖಂಡಿತ. ಅವರು ಅವ್ರಾಗವರೇ ಮಗು ಇದು ಹಾಲನ್ನ ಇದು ಆಫೀಸ್ಗೆ ಹೋಗ್ಲಿಕ್ಕೆ ಮುಂಚೆ ಎಕ್ಸ್ಪ್ರೆಸ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. 24 hours they can store it in regular fridge. ಇನ್ನೂ ಜಾಸ್ತಿ ಬೇಕಾಯ್ತಂದರೆ ಡೀಪ್ ಫ್ರೀಸ್ ಮಾಡಬೇಕಾಗುತ್ತೆ ಅದು. ಅದಾದಮೇಲೆ ಕಾಯಿಸಬಾರ್ದು. ಮತ್ತೆ ನೆಕ್ಸ್ಟ್ ಫ್ರಿಜ್ಜಿಗೆ, ಇದು ರೆಫ್ರಿಜರೇಟರ್ಗೆ ಇಟ್ಟು, ಆಮೇಲೆ ಆಚೆ ಇಟ್ಬಿಟ್ಟು, ಅದು ನಾರ್ಮಲ್ ಟೆಂಪ್ರೇಚರ್ ಬಂದಮೇಲೆ they can feed it. So ಇದನ್ನು ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಅದರಿಂದ ಏನಾಗುತ್ತೆ ಅಂದರೆ ಬಿಡಿಸ್ಬಿಡ್ತಾರೆ, ಮೇಲಿಂದ ಹಾಲು, ಪೌಡರ್ ಹಾಲು ಹಾಕ್ತಾರೆ, ಇದೆಲ್ಲ ಮಾಡ್ತಾರೆ. ಸಿ, ನಾವು ಹೇಳೋದು exclusive breast feeding for 6 months, not even water. So ತಾಯಿಯ ಎದೆ ಹಾಲನ್ನೇ 6 ತಿಂಗಳು ಕೊಡಬೇಕು. 6 ತಿಂಗಳಾದಮೇಲೆ ಅದ್ರ ಜೊತೆಗೆ, ಎದೆ ಹಾಲಿನ ಜೊತೆಗೆ ಕಾಂಪ್ಲಿಮೆಂಟ್ರಿ ಫೀಡ್ಸ್ ಅಂತ ಏನಿರುತ್ತೆ, ಈ ರಾಗಿ ಸರಿ ಆ ಥರದ್ದೆಲ್ಲ ಕೊಡ್ತಾರಲ್ಲ, ಅದನ್ನು ಕೊಡ್ಬೋದು ಅವರು. ಬಟ್ 6 ತಿಂಗಳವರೆಗೂ ಮಾತ್ರ ಖಂಡಿತ ಪ್ರತಿಯೊಬ್ಬರೂ ಸಹ. ಯಾಕಂದರೆ ನಿಮ್ಮ ಮಗು ತಾಯಿ ಹಾಲಿಂದ ವಂಚಿತ ಆದರೆ ಮುಂದೆ ಅದಕ್ಕೆ ಎಷ್ಟೊಂದು ಕಾಯಿಲೆಗಳು ಬರುತ್ತೆ. ಈಗ ಎಷ್ಟೊಂದು ರಿಸರ್ಚ್ ಏನು ನಡೀತಿದೆ ಅಂದರೆ, ಮುಂದೆ ಇವಾಗ ಡಯಾಬಿಟಿಸ್ ಜಾಸ್ತಿ ಯಾಕೆ ಆಗ್ತಾ ಇದೆ ಅಂತಂದರೆ, ತಾಯಿ ಹಾಲು ಕುಡ್ದಿಲ್ಲ, ಅದಕ್ಕೆ ಡಯಾಬಿಟಿಸ್ ಬರ್ತಾ ಇದೆ.